ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಅಸುರಕ್ಷಿತ ಕ್ರಮಗಳಿಂದ ಏಡ್ಸ್ ರೋಗ ಹರಡುತ್ತಿದ್ದು, ಅದನ್ನು ತಡೆಗಟ್ಟಲು ಸ್ವಯಂ ನಿಯಂತ್ರಣದಿಂದ ಸಾಧ್ಯ ಎಂದು ಬೆಂಗಳೂರು ಸರ್ದಾರ್ ವಲ್ಲಭಭಾಯಿ ಪಟೇಲ್ ಸೊಸೈಟಿಯ ಮುಖ್ಯಸ್ಥ ಡಾಕ್ಟರ್ ಬಾಲಕೃಷ್ಣ ರೆಡ್ಡಿ ಹೇಳಿದರು.
ಇದಕ್ಕೆ ನಾವು ಇಮ್ಯುನೈಸ್ ಮಾಡಿದ್ರೆ, ವೆರಿ ಗುಡ್ ನ್ಯೂಟ್ರಿಷನ್ ಕೊಡೋದ್ರಿಂದ ಬಾಡಿನ ಇಮ್ಯುನೈಸ್ ಮಾಡ್ಬೋದು, ಬಾಡಿನ ಸ್ಟ್ರೆಂಗ್ತನ್ ಮಾಡ್ಬೋದು. ಇದಕ್ಕೆ ಅಲಾಂಗ್ ವಿತ್ ಗೌರ್ಮೆಂಟ್ ಪ್ರೋಗ್ರಾಮ್ಸಲ್ಲಿ ಅವರು ಮೆಡಿಸಿನ್ ಸಪ್ಲೈ ಮಾಡ್ತಾ ಇದ್ದಾರೆ. ಈಗ ನನ್ನ ಒಂದು ಅನಿಸಿಕೆ ಏನಂದರೆ, ಇದಕ್ಕೆ along with medicine nutrition support ಬೇಕಾಗಿದೆ. ಫಿಸಿಕನ್ನು ಡೆವಲಪ್ ಮಾಡಬೇಕು, ಸ್ಟ್ರೆಂಗ್ತ್ ಕೊಡಬೇಕು. ಅದಕ್ಕೆ ನ್ಯೂಟ್ರಿಷನ್ ಫುಡ್ ಸಪ್ಲಿಮೆಂಟ್ಸನ್ನು ಕೊಡೋದ್ರಿಂದ ಆ ವ್ಯಕ್ತಿ ಇನ್ನೊಂದು ಸೌಂಡ್ ಹೆಲ್ತನ್ನು ಪಡಿತಾರೆ ಅಂತ ಈ ಒಂದು ದಿನಾಚರಣೆಯಿಂದ.
ತಾಲೂಕು Dhavalgi Madivaleshwara ಉಚಿತ ಪ್ರಸಾದ ನಿಲಯದ ಆವರಣದಲ್ಲಿ ಬೆಂಗಳೂರಿನ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಸೊಸೈಟಿ ನೇತೃತ್ವದಲ್ಲಿ ವಿಶ್ವ ಏಡ್ಸ್ ದಿನಾಚರಣೆಯ ಅಂಗವಾಗಿ ಈಚೆಗೆ ಹಮ್ಮಿಕೊಂಡಿದ್ದ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಅವರು ಮಾತನಾಡಿದರು.
ನಮ್ಮ ಕ್ಲೈಂಟ್ ಇವರು, ಇವ್ರಿಗೆ ಬ್ಯಾಕ್ ಪೇಯ್ನ್ ಇತ್ತು. ಲಂಬರ್ ರೀಜನಲ್ಲಿ L2, L3, L4ರಲ್ಲಿ ಸ್ವಲ್ಪ ಡಿಸ್ಕ್ ಪ್ರೊಲ್ಯಾಪ್ಸ್ ಆಗಿದೆ, ಅದಕ್ಕೆ ಸರ್ಜರಿ ಮಾಡಬೇಕಂತ ಹೇಳಿದ್ದೆ.
L5. ಹ್ಞೂ,
ನಾನು ಅದಕ್ಕೆ ಏನು ಬೇಕಾಗಿಲ್ಲ, ಹಾಗೆ ಆಕ್ಯುಪಂಕ್ಚರಲ್ಲಿ ವಾಸಿ ಆಗುತ್ತೆ ಅಂತ. ನಮ್ಮ ಫುಡ್ ಸಪ್ಲಿಮೆಂಟ್ಸ್ ಆ್ಯಂಡ್ ಆಕ್ಯುಪಂಕ್ಚರಲ್ಲಿ ಈಗ ಸದ್ಯಕ್ಕೆ ಅವರು ತುಂಬ ಚೆನ್ನಾಗಿದ್ದಾರೆ, ಪ್ರಾಬ್ಲಮ್ ಏನಿಲ್ಲ ಅಂತಂದರೆ ಅವ್ರ ವಯಸ್ಸನ್ನು ಕೇಳಿ.
ಚೆನ್ನಾಗಿದೆ.
ಓಕೆ. ಹ್ಞೂ.
ಈಗ
ಈಗ ಅಕ್ಯುಪಂಚರ್ ಮೂಲಕ ಸುಮಾರು 190% ನಾನು ಆರಾಮಾಗಿದ್ದೇನೆ ಸರ್. ನಾನು ನಡ್ಕೊಂಡು ಅಡ್ಡಾಡೋಕ್ಕೂ ಸ್ವಲ್ಪ ಕಷ್ಟ ಆಗ್ತಿತ್ತು. ಈಗ ಬೇಕಾದಂಗೆ ಬೈಕ್ ಮೇಲೆ ಸಹಿತ ಓಡಾಡ್ಕೊಂಡು ಅದೇನೆ ಸರ್.
Thank you very much.
ಶಿಬಿರದ ಸಂಘಟಕ ಮಲ್ಲಿಕಾರ್ಜುನ್ ಸಿದ್ದರೆಡ್ಡಿ ಮಾತನಾಡಿ, ಪ್ರತಿ ಅಮಾವಾಸ್ಯೆಯ ಮರುದಿನ ಶಿಬಿರ Dhavalgi ಬದಲಾಗಿ ಮುದ್ದೇಬಿಹಾಳ ನಗರದಲ್ಲಿ ಸಂಘಟಿಸಲು ನಿರ್ಧರಿಸಲಾಗಿದೆ. ಸ್ಥಳವನ್ನು ಮುಂದಿನ ದಿನಗಳಲ್ಲಿ ಮಾಹಿತಿ ನೀಡಲಾಗುತ್ತದೆ ಎಂದು ಹೇಳಿದರು. ಅಕ್ಯುಪ್ರೆಷರ್ ಮೂಲಕ ಉಚಿತವಾಗಿ ತಪಾಸಣೆಯನ್ನು ನಡೆಸಲಾಯಿತು. ಇದೇ ಸಮಯದಲ್ಲಿ ಚಿಕಿತ್ಸೆ ಪಡೆದುಕೊಂಡವರು ಗುಣಮುಖರಾದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ಹ್ಞೂ, ಏನು ಸಮಸ್ಯೆ ಏನಿತ್ತು?
ನಮ್ಮ ಅಪ್ಪರಿಗೆ 1.5 ವರ್ಷದಿಂದ ಪ್ಯಾರಲೈಸಿಸ್ ಆಗಿತ್ತು.
ಹ್ಞೂ.
ನಮ್ಗೆ 6 ಮಂತ್ ಹಿಂದ್ಗಡೆ ನಮ್ಮದು ಒಬ್ಬರು ಸರ್ ನಮ್ಗೆ ಹೇಳಿದರು, ಈ ಥರ Dhavalgiಯಲ್ಲಿ ನಮ್ಮ ಸಿದ್ದಾರೆಡ್ಡಿ ಸರ್ ಅವ್ರು ಕ್ಯಾಂಪ್ ಹಾಕ್ತಾ ಇದ್ದಾರೆ, ನಮ್ಮ ಬಾಲಕೃಷ್ಣ ರೆಡ್ಡಿ ಸರ್ ಅವರಿಂದ ಅಕುಪಂಚರ್ ಸ್ಪೆಷಲಿಸ್ಟ್ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಹೇಳಿದ್ರು.
ಹ್ಞೂ.
ಆವಾಗಿನಿಂದ ನಾವು ಬರ್ತಾಯಿದ್ದೇವೆ. ಇದು ನಾವು ಸೆಕೆಂಡ್ ಟೈಮ್ ಬರೋದು. ಸ್ವಲ್ಪ ಚೇತರಿಕೆ ಕಂಡಿದೆ. ಮೊದಲಿಗೆ ಮಾತು ಬರ್ತಾ ಇದ್ದಿಲ್ಲ ನಮ್ಮ ಫಾದರ್ಗೆ, ಈಗ ಮಾತು ಬರ್ತಾಯಿದೆ. ಮೋಷನ್ ಕ್ಲಿಯರ್ ಆಗಿದೆ. ಮೋಷನ್ ಮೊದಲೇ ವೀಕ್ಲಿ 2 ದಿವಸಕ್ಕೊಮ್ಮೆ ಏನಪ್ಪ ಅಂತಂದರೆ ಮೋಷನ್ ಪ್ರಾಬ್ಲಮ್ ಇತ್ತು, ಇವಾಗ ಕ್ಲಿಯರ್ ಇದೆ. ಮಾತಿನಲ್ಲಿ ಸ್ವಲ್ಪ ತೊದಲ್ತಾ ಇದ್ರು, ಇವಾಗ ಮಾತು ಕ್ಲಿಯರ್ ಬರ್ತಾ ಇದೆ. ಅವಾಗವಾಗ ಸ್ವಲ್ಪ ಸ್ಟ್ರೆಂತ್ ಜಾಸ್ತಿ ಇದೆ, ಶಕ್ತಿ ಬರ್ತಾ ಇದೆ.
ಎಲ್ಲಿಂದ ಬಂದ್ರಿ?
ನಿಡಗುಂದಿಯಿಂದ ಬಂದೀವಿ ನಾವು.
ನಿಡಗುಂದಿ.
ನಮ್ಮ ಮೊದಲ BP, sugar ಎಲ್ಲ ಇತ್ತು. BP ಎಲ್ಲ ಕಂಪ್ಲೀಟ್ ಆರಾಮಾಗ್ಯದ.
ಹಾಂ, ಎಷ್ಟನೇ ಸಲ ಮೇಡಮ್ ಅಂತ ತೋರ್ಸೋದು ನೀವು?
ಈಗ ಎರಡನೇ ಸಲ ನಾನು ಬಂದದ್ದು. ಒಂದೇ ತಿಂಗಳಿಗೆ ಆರಾಮಾಗೈತೆ ನನಗೆ.
ಹಾಂ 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 ಅಲ್ಲ.
ಈಗ ಶುಗರ್ ಏನೈತಿ, ಇನ್ನೂ 2 ತಿಂಗಳಿಗೆ ಆರಾಮಾಗತ್ತೆ ಅಂತ ಹೇಳ್ಯಾರ. ಟ್ಯಾಬ್ಲೆಟ್ ಕೊಟ್ಟರು, ಅದಕ್ಕೂ ಆರಾಮಾಗತ್ತೆ ಅಂತ.
ಈ ಕ್ಯಾಂಪ್ ಹೆಂಗೆ ಬರ್ತೈತೆ ಮೇಡಮ್?
ನಮ್ಮ ಮನೆಯವ್ರಿಗೆ ಒಬ್ಬ ಪರಿಚಯ ಇದ್ರು, ಹೇಳಿದ್ದೆ ನಾನು ಇಲ್ಲಿ ಅಂತೇಳಿ. ನಾನು ಮೊದಲೆಲ್ಲ ಬಾಗಲಕೋಟೆ ಅದೆಲ್ಲ ತೋರಿಸ್ಕೊಂಡಿದ್ದೆ, ಅಲ್ಲಿ ಕಡಿಮೆ ಆಗಿದ್ದಿಲ್ಲ ರೀ ನನಗೆ. ಇಲ್ಲೇ ಕಡಿಮೆ ಅನಿಸೈತಿ ನನಗೆ. ಮತ್ತು ನಮ್ಮ ಮನೆಯವರು ಇಲ್ಲೇ ತೋರ್ಸ್ಯಾರ. ನನ್ನ ಮಗಳಿಗೂ ಇದಿತ್ತು ಸ್ಕಿನ್ದು, ಆಕಿಗೂ ಇಲ್ಲೇ ಕರ್ಕೊಂಡ್ಬಂದ್ವಿ. ಆರಾಮ ಅನ್ಸುತ್ತೆ.
ಓಕೆ.
ನಮ್ಮ ಮಕ್ಕಳಿಗೆ ತೋರಿಸಿದೆ, ಆಮೇಲೆ ನಮ್ಮ ಸಂಬಂಧಿಕರಿಗೆ ತೋರಿಸಿದೆ. ಒಂದು ಅದ್ಭುತವಾಗಿರ್ತಕ್ಕಂಥ ಉಪಚಾರ ಬಾಲಕೃಷ್ಣ ರೆಡ್ಡಿ, ಡಾಕ್ಟರ್ ಬಾಲಕೃಷ್ಣ ರೆಡ್ಡಿ ಅವರು. ನನ್ನ ಮಕ್ಕಳಿಗೆ ಒಂದು ಅಲರ್ಜಿ ಇತ್ತು. ಆಮೇಲೆ ಮುಖದ ಮೇಲೆ ಮೊಡವೆಗಳಾಗ್ತಾಯಿತ್ತು. ಆ ಮೊಡವೆಗಳು ಕಡಿಮೆ ಆದವು, ಅವಳ ಅಲರ್ಜಿ ಕಡಿಮೆ ಆಯಿತು. ಆಮೇಲೆ ಅದನ್ನು ನೋಡಿಬಿಟ್ಟು ನಾನು ಅನೇಕ ಜನರಿಗೆ ಹೇಳಿದೆ. ಎಲ್ಲರೂ ಬಂದು ತಮ್ಮ ಒಳ್ಳೆಯ ಅನುಭವವನ್ನು ಹೇಳ್ಕೊಂಡ್ರು. ನಮ್ಮಲ್ಲಿ ಒಬ್ಬರು ಪ್ರಿನ್ಸಿಪಾಲ್ರಿದ್ದಾರೆ, ಆತ ಅವರು ತಮ್ಮ ಎಲ್ಲ ಬಳಗಕ್ಕೆ ಹೇಳ್ಕೊಂಡ್ರು. ಆಮೇಲೆ ನನ್ನ ಸಂಬಂಧಿಕರು ಒಂದು ಹುಡುಗ ಇಂತಿಂಥ ಗುಳ್ಳಿದ್ದು ಮುಖದ ಮೇಲೆ ಗುಳ್ಳೆಗಳು. ಸೊ ಈ ಬಾಲಕೃಷ್ಣ ರೆಡ್ಡಿ ಅವರ ಜೊತೆ ನಾವು ಮಾತಾಡಿ ಮತ್ತು ಆ ಹುಡುಗನ ತೋರಿಸಿದಾಗ ಖಂಡಿತ ಒಂದು ತಿಂಗಳಲ್ಲಿ ಹುಡುಗನಲ್ಲಿ ಸಾಕಷ್ಟು ಬದಲಾವಣೆಗಳಾದವು. ಅವರು ಖುಷಿಪಟ್ಟರು. ನಮ್ಮ ಸಂಬಂಧಿಕರೇ ಅವರು. ಮತ್ತೆ ಮತ್ತೆ ಒಂದು 2-3 ಸಾರಿ ಬಂದರು. ಬರಬೇಕಾಗಿತ್ತು ಡಾಕ್ಟರ್, ಒಂದು 2-3 ತಿಂಗಳು ಇಲ್ಲಿ ಬರದೆ ಮತ್ತು ಕ್ಯಾಂಪು ಸ್ವಲ್ಪ ಡಿಸ್ಕಂಟಿನ್ಯೂ ಆದ ಕಾರಣದಿಂದ ಅವರು ಮತ್ತೆ ಮತ್ತೆ ಇಲ್ಲಿ ಬರೋಕ್ಕಾಗಿಲ್ಲ. ಬಹುತೇಕ ಈ ಭಾಗದಲ್ಲಿ ಚಿರಪರಿಚಿತರಾಗಿದ್ದಾರೆ. ಭಾಳ ಜನ ಎಷ್ಟು ಮಂದಿ ತೋರಿಸಿದ್ದಾರೆ, ಎಲ್ಲರೂ ಡಾಕ್ಟರ್ ನೆನೆಸ್ತಾ ಇದ್ದಾರೆ. ಮತ್ತೆ ಮತ್ತೆ ಬರಲಿ ಅಂತಕ್ಕಂಥ ಹಂಬಲದಲ್ಲಿ ಜನ ಇದ್ದಾರೆ. ಆದರೆ ಕಾರಣಾಂತರದಿಂದ ಅವ್ರಿಗೇನು ಅನಾನುಕೂಲ ಆಯಿತು ಗೊತ್ತಿಲ್ಲ, ಅದು ಡಿಸ್ಕಂಟಿನ್ಯೂ ಆಯಿತು. ಮತ್ತು ಜನರ ಬೇಡಿಕೆ ನಿಮಿತ್ತ ಈಗ ಡಾಕ್ಟರ್ ಬರಲಿಕ್ಕೆ ಒಪ್ಪಿಕೊಂಡಿದ್ದಾರೆ. ಸಾರ್ವಜನಿಕರು ಇದರ ಉಪಯೋಗ ಮಾಡಿಕೊಳ್ಳಿ ಅಂತ ನನ್ನ ಕಳಕಳಿ ಮನವಿ.
ಈ ಸಂದರ್ಭದಲ್ಲಿ ಸೊಸೈಟಿಯ ಉಮೇಶ್ ಕಮ್ಮಾರ್, ಸಂದೇಶ್, ಹರೀಶ್, ಅನು ಮಾಲಿನಿ, ಪ್ರೊಫೆಸರ್ ಪರಮೇಶಪ್ಪ ಕೊರವರ, ಎಸ್ಬಿ ಬಿರಾದಾರ್, ಮಲ್ಲಣ್ಣ ಗೋಳಿ, ಅಂಬರೀಶ್ ಗಂಗನಗೌಡರ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.